ಹಾ, ಎಸ್.
ಓಕೆ, ನಿಮ್ಮ ರಿಯಲ್ ಲೈಫ್ ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ, ಅದು ಸರಳನ ವಿರಳನ? ಜಾಸ್ತಿ
ಸರಳ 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 ಸರಳ.
ಸಿಂಪಲ್ ಆಗಿ ಹೇಳಿ.
Ondu Salara prema kathe.
ಹಾ.
ಸರ್, ಸುಮ್ಮನೆ ಸರ್ ನೀವು.
ಅಂದ್ರೆ ಹುಡುಗಿ ಹೆಸರು ಸರಳನ?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಮೇಡಮ್, ಬಿಟ್ಕೊಳ್ಳಿ.
ಎನಿವೆ, ವೆರಿ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ Bigg boss ಕೂಡ ಗೆದ್ದಿದ್ದೀರಾ. ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ ಜೊತೆಗೆ ಹಾಗೆ ಗೆಲ್ಬೇಕು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ಆ, ನಿರ್ಮಾಪಕರ ಆಪ್ತರು ಶ್ರೀ ರಂಗರಾಜು ಸರ್ ವೇದಿಕೆ ಮೇಲೆ ಬರಬೇಕು, ಕಾರ್ತಿಕ್ ಅವರಿಗೆ ಒಂದು ಗಿಡವನ್ನ ಕೊಟ್ಟು thank you ಹೇಳೋದಕ್ಕೆ. ಸಾತ್ವಿಕ ಪ್ಲಾಂಟೇಶನ್ಸ್ ಅವರ ಪರವಾಗಿ ಹೂ ಕೊಡೋ ಬದಲು ಈ ಒಂದು ಗ್ರೇಟ್ ಇನಿಷಿಯೇಟಿವ್ಗೆ ಬರಬೇಕು. ಜೋರಾದ ಚಪ್ಪಾಳೆ. ಗಿಡ ನೆಟ್ಟು ಪರಿಸರವನ್ನ ಕಾಪಾಡೋ ಒಂದು ಥೀಮ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ಈ ಒಂದು ಇನಿಷಿಯೇಟಿವ್ ನ ಮಾಡಿದ್ದಾರೆ. Thank you so much, thank you and congratulation.
Thank you, thank you, thank you sir.
ಧನ್ಯವಾದ, thank you. ಈಗ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ, ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಡೈರೆಕ್ಟರ್ ನಿರ್ದೇಶಕರಾದಂತಹ ಜಯತೀರ್ಥ ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಒಂದೆರಡು ಮಾತಾಡಬೇಕು ಸರ್. ಸರ್, ಪ್ರೇಮಿಗಳ ವಾರ ರಿಲೀಸ್ಗೆ ರೆಡಿ ಆಗಿದೆ. ಸೊ ಪೇಡ್ ಪ್ರೀಮಿಯರ್ ಫೆಬ್ರವರಿ ಎಂಟು, ಮತ್ತೆ ಜನಗಳು ನೋಡೋದಕ್ಕೆ ಫೆಬ್ರವರಿ ಒಂಬತ್ತಕ್ಕೆ ನಮ್ಮ ಸಿನಿಮಾ ಬರ್ತಿದೆ. ಹೇಗೆ ಅನಿಸ್ತಿದೆ ಸರ್? ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
ಸ- ಆ, ನಮಸ್ಕಾರ ಅಣ್ಣ. ಆ, ನಮಸ್ತೆ ಅಮ್ಮ. ಆ, ಸರ್ ನಮಸ್ತೆ. Hi Vini, congratulations. Suni sir, congratulations. ನಿಮ್ಮ ಸಿನಿಮಾಗಳನ್ನ ನಾವು ನೋಡ್ತಾ ಇರ್ತೀವಿ, ಕಲೀತಿದ್ದೀವಿ ತುಂಬಾ. ಆ, ಸವಿರಳ ಅಂತ ಈಗ ಅವ್ರ ಹತ್ರ ಒಂದು ಮಾತು ಹೇಳಿದೆ. ಇದು ಸರಳ ಪ್ರೇಮ ಕಥೆನ ವಿರಳನ ಅಂತ ಏನೋ ಹೇಳಿದ್ರು. ಸವಿ ಸವಿ ಇದೆ ನೋಡಿ ಅಲ್ಲಿ, ಹಾಗೊಂದು ಪ್ರೇಮ ಕಥೆ ಇದ್ದ ಇದ್ದ ಹಾಗೆ ಕಾಣಿಸ್ತಾ ಇದೆ.
ಅಲ್ವಾ?
ಎಂಟೈರ್ ವೀರ ಸಮರ್ಥ್ ಸರ್, ನಿಮ್ಮ ಮ್ಯೂಸಿಕ್ ಕೇಳ್ತಾ ಇದ್ದೀನಿ, ತುಂಬಾ.